ಹಾಯ್ ಎಲ್ಲರಿಗೂ, ನಾನಿಲ್ಲಿ ಕೆಂಪಾಗಿ ಟೊಮೊಟೊ ಚಟ್ನಿನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಸೊ ತುಂಬಾ ಸಖತ್ತಾಗಿರುತ್ತೆ. ಹಾಗೆ ಇದನ್ನು ಮಾಡಿದ್ದಾದಮೇಲೆ ಒಂದು ವೀಕ್ ಆಲ್ವೈತ್ ಇಲ್ಲ ಅಂದರೆ ಒಂದು ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಸೊ ಏನೂ ಆಗಲ್ಲ, ಕೆಟ್ಟೋಗೋದಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಾಗೆ ಕೆಂಪು ಟೊಮೊಟೊನ ಚಟ್ನಿ ಹಾಕ್ಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ಸೊ ಇದನ್ನು ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ, ನೋಡ್ಬೋದು. ಇಲ್ಲಿ ನಾನು ಸಿಕ್ಸ್ ಟೊಮೊಟೊಗಳನ್ನ ತೊಗೊಂಡಿದ್ದೀನಿ, ಕೆಂಪು ಟೊಮೊಟೊನ ತೊಗೊಂಡಿದ್ದೀನಿ. ಸೊ ನೋಡ್ತಿರ್ಬೋದು ನಾನು ಇನ್ನು ಇಲ್ಲಿ ಅದನ್ನೆಲ್ಲನೂ ಟೊಮೊಟೊನ ಇದು ಇದನ್ನು ತೆಗೆದು ಸೊ ಈ ಥರ ಎಲ್ಲನೂ ಸಣ್ಣ ಸಣ್ಣದಾಗಿ ಹಚ್ಚಿ ಹಚ್ಕೊಳ್ಬೇಕಾಗತ್ತೆ. ಸೊ ನೀವು ನೋಡಿಕೊಂಡು ಬೇಗ ಬೇಯಬೇಕು ಅಂತಂದಾಗ ಸೊ ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ. ಇಲ್ಲ ಪರವಾಗಿಲ್ಲ, ನಾವು ಟೈಮ್ ತೊಗೊಂಡು ನಿಧಾನವಾಗಿ ಇದು ಮಾಡ್ತೀವಿ ಅನ್ನೋದಾದರೆ ಸ್ವಲ್ಪ ದಪ್ಪ ದಪ್ಪಗೆ ಹಚ್ಕೊಳ್ಬೋದು. ಸೊ ನಾನಿಲ್ಲಿ ಆರು ಟೊಮೊಟೊ ಕೂಡ ಹಚ್ಕೊಂಡಿದ್ದೀನಿ. ಸೊ ಹಸಿ ಟೊಮೊಟೊನ ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ, ನೋಡ್ತಿರ್ಬೋದು. ಅಷ್ಟು ಟೊಮೊಟೊನ ಒಂದು ಮಿಕ್ಸಿ ಜಾರ್ಗೆ ಫುಲ್ಲಾಗಿ ಹಾಕಿ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಒಂದು ನಾಲ್ಕು ಇಂಚಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕ್ತಿದ್ದೀನಿ. ಸೊ ನಾನು ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಆಗಲಿ ಹುಣಸೆಹಣ್ಣು ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಈ ಥರ ತೆಗೆದು ಎಲ್ಲ ಕಡೆ ಹಾಕ್ತಿದ್ದೀನಿ ಟೊಮೊಟೊ ಒಳಗಡೆ. ಸೊ ನೋಡ್ತಿರ್ಬೋದು. ಸೊ ಈ ಥರ ಹುಣಸೆಹಣ್ಣು ಹಾಕಿ ನಾನಿಲ್ಲಿ ಕೆಂಪು ಖಾರದ ಪುಡಿನ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ಸೊ ನಮ್ಮದ್ರಲ್ಲೇ ಎರಡು ಟೇಬಲ್ ಸ್ಪೂನ್ ಅನಿಸುತ್ತೆ ನಿಮ್ಗೆ ಹೇಳ್ಬೇಕಂದ್ರೆ. ಸೊ ಆ ಥರ ಹಾಕಿ, ಖಾರ ಕಡಿಮೆ ಇದೆ ಅಂತಂದರೆ ಇನ್ನೂ ಸ್ವಲ್ಪ ನೀವು ಹಾಕ್ಕೊಳ್ಬೋದು. ಸೊ ನಾನು ಇನ್ನೂ ಒಂದು ಸ್ವಲ್ಪ ನಂದು ಚಿಲ್ಲಿ ಪೌಡರ್ ಸ್ವಲ್ಪ ಖಾರ ಕಡಿಮೆ ಇದೆ, ಸೊ ಅದಕ್ಕೆ ನಾನಿಲ್ಲಿ ಹಾ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಕಲ್ಲರ್ಗೆ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ. ಸೊ ಈ ಥರ ಬೆಳ್ಳುಳ್ಳಿ ಎಲೆಗಳನ್ನ ಒಂದು ನಾನು ಒಂದು ಗಡ್ಡೆಯಷ್ಟು ಬಿಡಿಸ್ಕೊಂಡು ಸಿಪ್ಪೆ ಬಿಡಿಸಿಲ್ಲ, ಸೊ ಅದನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕ್ತಿದ್ದೀನಿ. ಇದಕ್ಕೆ ಪುಡಿ ಉಪ್ಪನ್ನ ಯೂಸ್ ಮಾಡಬೇಡಿ, ಆದಷ್ಟು ಕಲ್ಲುಪ್ಪನ್ನ ಯೂಸ್ ಮಾಡಿ. ಸೊ ಈ ಥರ ಕಲ್ಲುಪ್ಪನ್ನ ಹಾಕ್ಕೊಂಡು ಈಗ ನೋಡ್ತಿರ್ಬೋದು ಎಲ್ಲನೂ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲನೂ ಹಾಕಿ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ನೋಡ್ತಿರ್ಬೋದು, ಮಿಕ್ಸಿ ಮಾಡ್ಕೊಳ್ಳಿದ್ಮೇಲೆ ಈ ಥರ ಕೆಂಪಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೀವೇ ನೋಡ್ಬೋದು. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸಿ ಮಾಡ್ಕೊಳ್ಳಿ ನೀವು. ನೋಡೋಕ್ಕೆ ನೋಡ್ತಿದ್ರೇ ಫುಲ್ ತಿನ್ನಬೇಕು ಅನ್ನಿಸ್ತಿದೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಸೊ ಸಖತ್ತಾಗಿ ಅಂದರೆ ಸಖತ್ತಾಗಿದೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀವು ಇದಕ್ಕೆ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ತಿಂತಿದ್ರೆ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಖಾರ ಇರೋದಿಲ್ಲ. ಸೊ ನೀವು ನಾನು ಸ್ವಲ್ಪ ಖಾರ, ನಮ್ಮನೇಲಿ ಖಾರ ತಿಂತಾರೆ, ಅದಕ್ಕೆ ಖಾರ ಹಾಕಿದ್ದೀನಿ, ನೀವು ನೋಡ್ಕೊಂಡು ಖಾರ ಹಾಕ್ಕೊಳ್ಬೋದು. ಸೊ ಹಾಗೆ ನಾನಿಲ್ಲಿ ಒಗ್ಗರಣೆಗೆ ಒಂದು ಪ್ಯಾನ್ನ ಇಟ್ಟು ಅದಕ್ಕೆ ನಾನಿಲ್ಲಿ ಒಂದು ಫೈವ್ ಟು ಸಿಕ್ಸ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಆಯಿಲ್ ಹಾಕಿದ್ದೀನಿ ಅಂತ. ನಿಮಗೆ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ನಾನು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಎಣ್ಣೆ ಬಿಸಿ ಆಗಿದೆ. ಸೊ ನಾನು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ತಿದ್ದೀನಿ. ಸೊ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಆ ಸಾಸಿವೆ ಜೊತೆಗೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಉದ್ದಿನ ಕಾಳನ್ನು ಸಹ ಹಾಕ್ತಿದ್ದೀನಿ. ಇನ್ ಕೇಸ್ ಉದ್ದಿನ ಕಾಳೆಲ್ಲ ಉದ್ದಿನ ಬೇಳೆ ಇದೆ ಅಂದರೂ ಕೂಡ ನೀವು ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಕಡಲೆಬೇಳೆನ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇದು ನೀವು ಒಗ್ಗರಣೆನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರ್ದು. ಹಾಗೆ ನಾನಿಲ್ಲಿ ಗಾರ್ಲಿಕ್ನ ಒಂದು ಗಡ್ಡೆನಷ್ಟು ಬಿಡಿಸ್ಕೊಂಡು ಸುಮ್ಮನೆ ಜಜ್ಜಿ ಬಿಜ್ಜಿ ಮಾಡಿ ಹಾಕ್ತಿದ್ದೀನಿ. ಸಿಪ್ಪೆ ನಾನು ಯಾವುದಕ್ಕೂ ಬಿಡಿಸಿಲ್ಲ ಮೇಯ್ನಾಗಿ. ಸೊ ಹಾಗೆ ಇಲ್ಲಿ ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೆ. ಸೊ ಬಾಡಿಗೆ ಮೆಣಸಿನ್ಕಾಯಿನ ನೀವು ಯೂಸ್ ಮಾಡಿ. ಇದಕ್ಕೆ ಬಾಡಿಗೆ ಮೆಣಸಿನ್ಕಾಯಿ ಒಂದು ಆರು ಮೆಣಸಿನ್ಕಾಯಿ ತೊಗೊಂಡು ಅರ್ಧ ಅರ್ಧ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ನಾನಿಲ್ಲಿ ಕರಿಬೇವನ್ನ ಸಹ ಹಾಕಿದ್ದೀನಿ. ಮತ್ತು ಎಲ್ಲದಕ್ಕೂ ಇಂಗು ಸ್ವಲ್ಪ ಹಾಕ್ತಿದ್ದೀನಿ, ನೋಡ್ತಿರ್ಬೋದು ನೀವು. ಒಂದು ಕಾಲು ಸ್ಪೂನಷ್ಟು ಇಂಗು ಹೆವಿ ಟೇಸ್ಟ್ ಕೊಡೋದು. ಸೊ ಇಂಗು ಮಸ್ಟ್ ಆ್ಯಂಡ್ should ನೀವು ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಇದಕ್ಕೆಲ್ಲ ನಾನು ಕಲ್ಲರ್ಗೆ ಮತ್ತು ಹೆಲ್ತ್ಗೆ ಹೆಲ್ತ್ ಬೆನಿಫಿಟ್ಸ್ನ ನೋಡಿಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಸೊ ನೋಡ್ತಿರ್ಬೋದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ಫ್ರೈ ಆಗಿರೋದಕ್ಕೆ ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮ್ ಇಡಬಾರ್ದು. ಸೊ ಅದಕ್ಕೆ ನಾವೇನು ಮಿಕ್ಸಿ ಜಾ ಇದರಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ವಿ ಟೊಮೊಟೊ ಎಲ್ಲನೂ, ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಸೊ ನಿಧಾನಕ್ಕೆ ಆ್ಯಡ್ ಮಾಡಿ ಈ ಥರ ಮಿಕ್ಸ್ ಮಾಡಿ. ಸೊ ನೋಡ್ತಿರ್ಬೋದು ನಾನು ಯಾವ ಥರ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಸೊ ನಿಧಾನಕ್ಕೆ ಮಿಕ್ಸ್ ಮಾಡಿ. ಸೊ ಹೈ ಇದಕ್ಕೂ ಕೂಡ ನೀವು ಹೈ ಫ್ಲೇಮ್ ಇಡಲೇಬಾರ್ದು, ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಟೈಮ್ ಕಡಿಮೆ ಟೈಮಲ್ಲೇ ರುಚಿ ರುಚಿಯಾಗಿ ಬರುತ್ತೆ. ಸೊ ನೋಡಿಕೊಂಡು ಮಾಡಿ. ಸೊ ಈ ಥರ ನಿಧಾನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಈ ಥರ ಹೈ ಲೋ ಫ್ಲೇಮಲ್ಲಿನೇ ಸೊ ಮಿಕ್ಸ್ ಮಾಡಿ. ಇದಕ್ಕೆ ನೀವು ನೋಡ್ತಿರ್ಬೋದು ನಾನಿಲ್ಲಿ ಒಂದು ಸ್ವಲ್ಪ ಮಸಾಲೆ ಧನಿಯಾ ಮಸಾಲೆ ಪೌಡರ್ನ ಹಾಕ್ತಿದ್ದೀನಿ. ನೋಡ್ತಿರ್ಬೋದು, ಕಡಿಮೆ ಹಾಕ್ಕೊಂಡು ಮಿಕ್ಸ್ ಮಾಡಿ. ಸೊ ಈ ಥರ ನಿಧಾನಾಗಿ ಮಿಕ್ಸ್ ಮಾಡಿ. ಸೊ ನೋಡ್ತಿರ್ಬೋದು ನಾನು ಲೋ ಫ್ಲೇಮಲ್ಲಿ ಈ ಥರ ನಿಧಾನವಾಗಿ ಇದನ್ನು ಮಾಡ್ಕೊಳ್ತಿರೋದಕ್ಕೆ ಎಣ್ಣೆ ಎಲ್ಲ ಹೆಂಗೆ ಬಿಡ್ತಾಯಿದೆ ಅಂತ.
ಸೊ ನನಗೆ ಇಲ್ಲಿ ಸ್ವಲ್ಪ ಸಾಲ್ಟ್ ಕಡಿಮೆ ಅನ್ನಿಸ್ತಿದೆ. ಸೊ ಇಲ್ಲಿ ನೋಡಿಕೊಂಡು ನೀವು ಇಲ್ಲಿ ನೀವು ಕಲ್ಲುಪ್ಪನ್ನ ಯೂಸ್ ಮಾಡಬೇಡಿ, ಇಲ್ಲಿ ಪುಡಿ ಉಪ್ಪನ್ನ ಯೂಸ್ ಮಾಡಿ. ಸೊ ಇಲ್ಲಿ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ನೋಡಿಕೊಂಡು ಆ್ಯಡ್ ಮಾಡಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಿಧಾನವಾಗಿ ಲೋ ಫ್ಲೇಮಲ್ಲಿ ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕಡೆ ಟೊಮೊಟೊ, ಹಸಿ ಟೊಮೊಟೊ ನಾವು ಮಿಕ್ಸ್ ಮಿಕ್ಸಿಗೆ ಹಾಕಿರೋದ್ರಿಂದ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಬೇಯುತ್ತೆ. ಹಾಗೆ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಿದೆ, ಚೆನ್ನಾಗಿ ಬೆಂದು ಅಂತ. ಸೊ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ ಇದು. ಸೊ ಈ ಥರ ತಲೆ ಹಿಡಿಯುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ನಿಧಾನವಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದರೆ ರೆಡಿ ಆಗಿದೆ ಚಟ್ನಿ ಅಂತಲೇ ಅರ್ಥ. ಸೊ ನಾನು ಮತ್ತೆ ಹೇಳ್ತಿದ್ದೀನಿ, ನನಗೆ ಖಾರ ಜಾಸ್ತಿ ಬೇಕು ಅಂತ ನಾನು ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಮ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ನೀವು ಖಾರನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ಥರ ಇದ್ದರೆ ಇನ್ನೂ ಚೆನ್ನಾಗಿ ತಿನ್ನಬೇಕು ಊಟ ಅಂತ ಅನಿಸುತ್ತೆ, ಸಖತ್ತಾಗಿರುತ್ತೆ. ಸೊ ಒಂದ್ಸಲ ಎಲ್ಲರೂ ಕೂಡ ಈ ಟಾ ಖಾರ ಟೊಮೊಟೊ ಚಟ್ನಿನ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, thank you so much. ನೋಡ್ತಿರ್ಬೋದು ಈ ಥರ ನಾನು ಸರ್ವ್ ಮಾಡ್ಕೊತಿದ್ದೀನಿ ಬೌಲ್ಗೆ, ಸಖತ್ತಾಗಿ ಬಂದಿದೆ. So please share and subscribe and thank you.